ಮುಖ್ಯವಾಗಿ ಇಂದು ನಡೆದಂಥ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪ ಪಡೆದಿದೆ ಅಂತ ಹೇಳ್ಬೋದು. ಇವತ್ತು ಏನು ಕರೆ ನೀಡಿದರು ರೈತರು, ಸರ್ಕಾರಿಯ ಎಲ್ಲ ಕಚೇರಿಗಳು ಬಂದ್ ಮಾಡಬೇಕು, ಜೊತೆಗೆ ವ್ಯಾಪಾರ ವಹಿವಾಟನ್ನು ಸ್ಥಗಿತ ಮಾಡಬೇಕು, ರೈತರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತ ಏನು ಕರೆ ನೀಡಿದರು. ಆ ಹಿನ್ನೆಲೆಯಲ್ಲಿ ಎಲ್ಲ ರೈತರು ಕೂಡಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಹೋರಾಟ ಒಂದು ಈ ಕಬ್ಬಿನ ಬೆಲೆ ನಿಗದಿಗಾಗಿ ಹೋರಾಟ ಅನೇಕ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವುದರ ಮೂಲಕ ಅಲ್ಲಿರ್ತಕ್ಕಂಥ ಕಚೇರಿಯ ಬಾಗಿಲುಗಳನ್ನು ಹಾಕಿಸುವ ಒಂದು ಪ್ರಯತ್ನ ಮಾಡಿದರು. ಜೊತೆಗೆ ಏನಂತಂದರೆ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿದರು. ಜೊತೆಗೆ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ರೈತರೊಂದಿಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಹಿಡಿದು ಪ್ರಮುಖ ಬೀದಿಗಳಲ್ಲಿ Jadaganna Balanna circle, Gandhi circle, Shivaji circle ಮೂಲಕ ತಹಸೀಲ್ದಾರ್ ಕಚೇರಿಯನ್ನು ತಲುಪುವ ಪ್ರಯತ್ನ ಆಯಿತು. ತಹಸೀಲ್ದಾರ್ ಕಚೇರಿಗೂ ರ್ಯಾಲಿ ಮುಂದುವರಿದು ಹೋಗಿದೆ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಏನಂತಂದರೆ ಕಬ್ಬಿನ ಬೆಲೆಯನ್ನು ನಾವು ತಗೊಂಡೇ ತಗೋತೀವಿ, ನಾವು ಈ ಹೋರಾಟವನ್ನು ಬಿಡುವುದಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ರೈತರು. ಅದರ ಮುಖ್ಯವಾಗಿ ಏನಂತಂದರೆ ನಿನ್ನೆ ನಡೆದಂಥ ಜಿಲ್ಲಾಧಿಕಾರಿಗಳ ಹಾಗೂ ಫ್ಯಾಕ್ಟ್ರಿ ಮಾಲೀಕರ ಸಭೆ ವಿಫಲವಾಗಿದೆ. ಆ ವಿಫಲವಾದ ಹಿನ್ನೆಲೆಯಲ್ಲಿ ನಾವು ನಮ್ಮ ಬೇಡಿಕೆ ಈಡೇರಿಕೆ ಆಗುವವರೆಗೂ ಹೋರಾಟದ ತೀವ್ರತೆ ಹೇಗಿರುತ್ತೆ, ಜೊತೆಗೆ ಏನಂತಂದರೆ ಹೋರಾಟದ ರೂಪುರೇಷೆಗಳು ಹೇಗಿರುತ್ತೆ ಅಂತ ಊಹಿಸೋಕ್ಕೂ ಸಾಧ್ಯ ಇಲ್ಲ ಅಂತಂದು ರೈತರು ಈ ಮೂಲಕ ಹೇಳ್ತಾ ಇರೋದು. ಎಲ್ಲ ಮುಧೋಳ ತಾಲೂಕಿನ ರೈತಾಪಿ ವರ್ಗದ ಮುಖಂಡರು ಪ್ರಮುಖವಾಗಿ ಭಾಗವಹಿಸುವುದರ ಜೊತೆಗೆ ಈ ಒಂದು ಹೋರಾಟದಲ್ಲಿ ಮುಂಚೂಣಿಯನ್ನು ಪಡೆದರು. ಹೋರಾಟ ತುಂಬ ತೀವ್ರವಾಗಿತ್ತು, ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಜಮಾಯಿಸಿದ್ದು ಮತ್ತೊಂದೆಡೆ ವಿಶೇಷವಾಗಿತ್ತು. ಮುಖ್ಯವಾಗಿ ಏನಂತಂದರೆ ಕೃಷಿ ಕಚೇರಿಗೆ ತೆರಳಿ ಬೀಗ ಹಾಕಿಸುವ ಕಾರ್ಯವನ್ನು ಮಾಡಿದರು. ಆಮೇಲೆ ಅದರ ಜೊತೆ ಜೊತೆಯಾಗಿಯೇ PWD ಆಫೀಸ್ಗೆ ತೆರಳಿ ರೈತರು ಅದರ ಬಂದ್ ಮಾಡಿಸುವ ಪ್ರಯತ್ನ ಮಾಡಿದರು ಅಂತ ಹೇಳ್ಬೋದು. ದೃಶ್ಯದಲ್ಲಿ ನೀವು ಕಾಣ್ತಾ ಇದ್ದೀರಾ ರೈತರು ಹೋಗ್ತಾ ಇರುವುದು ಭರಾಟೆ. ಜೊತೆಗೆ ಏನಂತಂದರೆ ಅನೇಕ ಪ್ರಗತಿಪರ ರೈತರು, ಕಬ್ಬು ಬೆಳೆದಂಥ ರೈತರು, ಹೋರಾಟಗಾರರು, ಭಾಷಣಕಾರರು ಎಲ್ಲರೂ ಒಟ್ಟಾಗಿ ಇವತ್ತು ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿ ತುಂಬ ಪ್ರಮಾಣದಲ್ಲಿ ಜಮಾಯಿಸಿದ್ದು ಒಂದೆಡೆ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ನೀಡಿತು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಏನಂತಂದರೆ ಮುಂದಿನ ದಿನಗಳಲ್ಲಿ ಹೋರಾಟದ ತೀವ್ರತೆ ಹೇಗಿರುತ್ತೆ, ಜೊತೆಗೆ ಏನಂತಂದರೆ ಹೋರಾಟದ ಕುರಿತು ಮತ್ತೆ ಜಿಲ್ಲಾಧಿಕಾರಿಗಳು, ಸರ್ಕಾರ ಯಾವ ರೀತಿಯ ಮಧ್ಯಸ್ಥಿಕೆ ವಹಿಸಿ ಈ ಒಂದು ರೈತರ ಹೋರಾಟಕ್ಕೆ ಒಂದು ಸ್ಪಂದಿಸುತ್ತೆ ಅಂತ ಕಾದು ನೋಡಬೇಕಾಗಿದೆ. ಬನ್ನಿ, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಮುಧೋಳದಲ್ಲಿ ಆದಂಥ ಘಟನೆಗಳನ್ನು ದೃಶ್ಯಗಳ ಮೂಲಕ ಮೆಲುಕು ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಏನೇನು ರ್ಯಾಲಿ ಹೋರಾಟ ಸಾಗಿ ಬಂತು, ತಹಸೀಲ್ದಾರ್ ಕಚೇರಿಯಲ್ಲಿ ಏನೇನಾಯಿತು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ.
ಬೆಲೆಗೆ ಆಗ್ರಹಿಸಿ ಮುಧೋಳ ಭಾಗದ ರೈತರು ನಡೆಸ್ತಾ ಇರ್ತಕ್ಕಂಥ ರ್ಯಾಲಿ ಈಗಾಗಲೇ ಆರಂಭಗೊಂಡಿರ್ತಕ್ಕಂಥದ್ದು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಆರಂಭವಾಗಿರ್ತಕ್ಕಂಥದ್ದು. ಸಹಜವಾಗಿ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ನೂರಾರು ರೈತರು ಸೇರಿ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ನೀರಾವರಿ ಇಲಾಖೆ ಘೋಷಣೆಯನ್ನು ಕೂಗುತ್ತಾ ಸರ್ಕಾರದ ವಿರುದ್ಧ ಕೂರುವ ಮೂಲಕ ಈ ರೀತಿಯಾದಂತಹ ಘೋಷಣೆಯನ್ನು ಹಾಕಿಕೊಂಡು ರೈತರು ಸರ್ಕಾರದ
ದಯಮಾಡಿ ಎಲ್ಲರೂ ಬರ್ರಿ ಅಣ್ಣ. ಬಿಸಿಲಾಕತ್ ಬರ್ರಿ.
ಒಳಗಿದ್ದವ್ರು ಎಲ್ಲಾರು ಬರ್ರಿ. ಕಮಿಟಿ ಸದಸ್ಯರು ರ್ಯಾಲಿ ಮುಂದೆ ಇರ್ಬೇಕೆಲ್ಲರು, ಹಿರಿಯರೆಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಚಾಲು ಆತು. ಒಂದು ಲೈನ್ ಮ್ಯಾಗ ಎಲ್ಲರೂ ಶಿಸ್ತಿನಿಂದ ಹೋಗ್ಬೇಕು. ಉತ್ತರ ಗೇಟ್, ಉತ್ತರ ಗೇಟ್ನಿಂದ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ ಅಲ್ಲಿ ಶಿವಾಜಿ ಸರ್ಕಲ್, ಅಲ್ಲಿ ತಹಸೀಲ್ದಾರ್ ಆಫೀಸ್. ಈ ಗಾಡಿ ಮುಂದೆ ಹಾಕ್ರಿ, ಟಾಟಾ ಏಸ್ ಮುಂದೆ ಹಾಕ್ರಿ. ಟಾಟಾ ಏಸ್ ಮುಂದೆ ಹಾಕ್ಬೇಕು. ಜೇಮ್ಸ್.
ಹಾಂ.
ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ಈ ಬಸ್ ವ್ಯವಸ್ಥೆ ನಮ್ಮನ್ನ, ರೈತರ ಬದುಕನ್ನ ಬೀದಿ ಪಾಲಾಗಿದೆ. ಆ ದೃಷ್ಟಿಯಿಂದ ಈ ನಾಡಿನ ಸಮಸ್ತ ಅಣ್ಣ ತಮ್ಮಂದ್ರು, ವ್ಯಾಪಾರಸ್ಥ ಬಂಧುಗಳು, ಈ ಕಬ್ಬಿನ ಹೋರಾಟಗಾರರಲ್ಲಿ ಎಲ್ಲರೂ ನಮ್ಮ ವ್ಯಾಪಾರ ಒಳ್ಳೇದಾಗಬೇಕು ಅಂದ್ರೆ ರೈತರ ಕಡೆ ದುಡ್ಡಿದ್ರೆ ಮಾತ್ರ ಸಾಧ್ಯ. ಆ ಕಾರಣಕ್ಕೆ ರೈತರ ಬದುಕಿಗೆ ಏನು 1 ಟನ್ ಕಬ್ಬಿಗೆ 300ರಿಂದ 400 ರೂಪಾಯಿ ಮೋಸ ಮಾಡೈತಿ ಇವತ್ತು ಸರ್ಕಾರ. ಅದಾಗಬಾರ್ದು. ಕಬ್ಬು ಬೆಳೆಗಾರರಿಗೆ ಒಂದು ವೈಜ್ಞಾನಿಕ ದರ ಬರಬೇಕು ಅಂದ್ರೆ ಕನಿಷ್ಠ 3500 ರೂಪಾಯಿ ರೇಟ್ ಬಂದ್ರೆ ಮಾತ್ರ ರೈತರ ಬದುಕ ನೆಮ್ಮದಿ ಇರಕ್ ಸಾಧ್ಯ ಆಗತ್ತೆ. ಅದನ್ನ ಬಿಟ್ಟು ಈ ಸರ್ಕಾರ ಮತ್ತು ಕಾರ್ಖಾನೆಗಳು ಮಾಡುವಂತ ಕುತಂತ್ರಕ್ಕೆ ಎಲ್ಲರೂ ನಾವು ಬಲಿಯಾಗ್ಬಿಟ್ರೆ ರೈತರು ಬದುಕಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ವ್ಯಾಪಾರಸ್ಥ ಅಣ್ಣ ತಮ್ಮಂದ್ರು ಈ ಹೋರಾಟಗಾರರ ಪಾದಯಾತ್ರೆ ಒಳಗ ಎಲ್ಲರೂ ಪಾಲ್ಗೊಳ್ಬೇಕು. ಎಲ್ಲರೂ ಅಣ್ಣ ತಮ್ಮಂದ್ರು ನಾವೆಲ್ಲ. ಹಳ್ಳಿ ಒಳಗೆ ರೈತರ ಬದುಕು ಮಸ್ತ್ ಮಸ್ತ್ ಆಗಿದ್ರೆ ವ್ಯಾಪಾರ ಸರಿಯಾಗಿ ಆಗೋದಿಲ್ಲ, ನಿಮ್ಮ ವ್ಯವಹಾರ ಸರಿ ನಡೆಯಂಗಿಲ್ಲ. ರೈತ ಖುಷಿ ಖುಷಿಯಾಗಿದ್ರೆ ಅಂಗಡಿ ಮಾಲಕಾಗ್ಲಿ ಅಥವಾ ವ್ಯಾಪಾರಸ್ಥ ಆಗ್ಲಿ ಮಸ್ತ್ ಮಸ್ತ್ ಆಗಿರ್ತಾನೆ. ಅದಕ್ಕೆ ಈ ಸರ್ಕಾರ ಈ ಕಾರ್ಖಾನೆ ಮಾಲಕರು ಕನಿಷ್ಠ 1 ಟನ್ ಕಬ್ಬಿಗೆ 400 ರೂಪಾಯಿ ಮೋಸ ಮಾಡ್ಯಾರ, ಮೋಸ ಮಾಡಕತ್ಯಾರ. ಅದನ್ನ ವಾಪಸತ್ತಿ ಮಾಡ್ಬೇಕಂದ್ರ ವ್ಯಾಪಾರಸ್ಥರು, ರೈತರು, ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು, ಒಟ್ಟು ಸಮಸ್ತ ಈ ನಾಡಿನ ಜನ ನಾವೆಲ್ಲ ಒಂದಾಗಿ ಈ ಸರ್ಕಾರಕ್ಕೆ ಒಂದು ನೀತಿ ಹೇಳಬೇಕಾಗಿದೆ. ಆ ದೃಷ್ಟಿಯಿಂದ ತಾವೆಲ್ಲ ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥ ಬಂಧುಗಳು, ರೈತರ
ಸಾಗ್ಯಾಕತ್ತಾನ ಮ್ಯಾಗ.
ಅಂಗಡಿ ಚಾಲೂ ಇರ್ತಾವ, ನೀವು ವ್ಯಾಪಾರಸ್ಥರು ನಮ್ಮ ಹೋರಾಟ ಪಾಲ್ಗೊಳ್ಬೇಕಟ್ಟೆ. ಆ ದೃಷ್ಟಿಯಿಂದ ಬಂದ್ ಕರೆ ನಾವು ಕೊಟ್ಟಿಲ್ಲ. ಪಾದಯಾತ್ರೆ ಹೋರಾಟಗಾರ ಏನ ಪಾದಯಾತ್ರೆ ಮಾಡಕತ್ತಾರ, ಅದರಲ್ಲಿ ವ್ಯಾಪಾರಸ್ಥರು ನೀವು ಪಾಲ್ಗೊಳ್ಬೇಕಟ್ಟೆ. ಅಂಗಡಿ ಬಂದ್ ಮಾಡಬಾರ್ದು. ಎಲ್ಲಾ ವ್ಯಾಪಾರಸ್ಥರಿಗೆ ಒಂದು ವಿನಂತಿ, ಅಂಗಡಿ ವ್ಯಾಪಾರಸ್ಥರು ಇದರಲ್ಲಿ ಪಾಲ್ಗೊಳ್ಬೇಕಟ್ಟೆ. ನಮ್ಮ ಕಬ್ಬು ಬೆಳೆಗಾರ ಹೋರಾಟ ಏನ್ ಮಾಡ್ತೀವಿ, ಆ ಪಾದಯಾತ್ರೆ ಒಳಗೆ ನೀವು ಭಾಗಿಗಳಾಗಬೇಕು. ಎಲ್ಲಾ ಅಂಗಡಿಗಳ ವ್ಯಾಪಾರಗಳು ನಡೀತಾ ಇರಬೇಕು. ರೈತರಿಗೆ ಕಬ್ಬಿನ ಬಗ್ಗೆ ಮೋಸ ಮಾಡುವಂತ ಸರ್ಕಾರಗಳು ಇವತ್ತು ಭಾರಿ ಮೋಸ ಮಾಡಿದೆ. 1 ಟನ್ ಕಬ್ಬಿಗೆ 300 ರೂಪಾಯಿ ಮೋಸ
ಶಂಕರ್ ಬಿದ್ದಿ ಅಲ್ಲೇ ರೀ.
ಈ ವರ್ಷ ಆ ಕಾರಣಕ್ಕೆ ಮುಧೋಳ ಪಟ್ಟಣದ ಗ್ರಾಮದ ಹೆಚ್ಚಿನ ಸಂಖ್ಯೆಯೊಳಗೆ ಈ ಪಾದಯಾತ್ರೆ ರೈತರಿಂದ ಕಬ್ಬು ಮಾಡಬೇಕು. ಹೆಚ್ಚಿನ ಸಂಖ್ಯೆ ರೈತರು ಪಾಲ್ಗೊಳ್ಬೇಕು. ಯಾಕಂದ್ರೆ 1 ಟನ್ ಕಬ್ಬಿಗೆ 300ರಿಂದ 400 ರೂಪಾಯಿ ಕಬ್ಬು ಬೆಳೆಗಾರರಿಗೆ ಮೋಸ ಮಾಡೈತಿ ಸರ್ಕಾರ. ಆ ದೃಷ್ಟಿಯಿಂದ ನಾವು ಪಾದಯಾತ್ರೆ ಮಾಡಕತ್ತೀವಿ. ಕಬ್ಬು ಬೆಳೆಗಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಂದ್ರೆ ಅಂಗಡಿನ ಎಲ್ಲಾ ವ್ಯಾಪಾರಸ್ಥ ಅಣ್ಣ ತಮ್ಮಂದ್ರಲ್ಲಿ ಹೇಳುವುದಕ್ಕೆ, ನಿಮ್ಮ ವ್ಯಾಪಾರಗಳು ಮಾಮೂಲಿ ನಡೀಲಿ, ಚಾಲು ಇರಲಿ ಅಂಗಡಿ, ಯಾರು ಅಂಗಡಿ ಬಂದ್ ಅದಕ್ಕಾಗಿ ನೀವೆಲ್ಲ ಹೆಚ್ಚಿನ ಸಂಖ್ಯೆ ನಮ್ಮ ಹೋರಾಟಗಾರರಲ್ಲಿ ಪಾಲ್ಗೊಳ್ಬೇಕು. ಈ ಪಾದಯಾತ್ರೆ ಒಳಗ ಪಾಲ್ಗೊಂಡ್ರೆ ರೈತರಿಗೆ ಒಂದು ಸಪೋರ್ಟ್ ಕೊಟ್ಟಂಗಾಕತಿ. ಅದಕ್ಕಾಗಿ ರೈತರಿಗೆ ಕನಿಷ್ಠ ಈ ವರ್ಷದ ಕಬ್ಬಿನ ಬೆಲೆ 3500 ರೂಪಾಯಿ ಕೊಡ್ಬೇಕಂತ ಹೋರಾಟ ಸರಿಯಾಗಿ ಸಿಕ್ಕರೆ ಮಾತ್ರ ರೈತರಿಗೆ ರೊಕ್ಕ, ಆ ರೊಕ್ಕ ಇದ್ರೆ ಮಾತ್ರ ಈ ವ್ಯಾಪಾರ ಮತ್ತು ವ್ಯವಹಾರಗಳು ಸರಿಯಾಗಿ ನಡೀತಾವ. ಅದಕ್ಕಾಗಿ ಎಲ್ಲಾ ವ್ಯಾಪಾರಸ್ಥ ಬಂಧುಗಳು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಂದ್ರೆ ಇದು ಹೋರಾಟ ಇಡೀ ಸಮಸ್ತ ರೈತ ಬೆಳೆದಂತ ಕಬ್ಬಿಗೆ ದರ ಘೋಷಣೆಗಾಗಿ, ಅಂದ್ರೆ ಈ ವರ್ಷದ 3500 ರೂಪಾಯಿ ಕೊಡಬೇಕು ಕನಿಷ್ಠ ದರ. ಅದಕ್ಕಾಗಿ ಮೊದಲೇ ಕಂತಿನ ಹಣ ಕೊಡಬೇಕನ್ನೋ ದೃಷ್ಟಿಯಿಂದ ಇವತ್ತು ಹೋರಾಟ ಮಾಡಕತ್ತೀವಿ. ಏನ ಮಾನ್ಯ ಮುಖ್ಯಮಂತ್ರಿಗಳು ರಿಕವರಿ ಆಧಾರದ ಮೇಲೆ ರೇಟ್ ಹೇಳ್ಯಾರ, ಅದು ಭಾರಿ ಅಪಾಯಕಾರಿ ಐತಿ, ಭಾರಿ ಮೋಸ ಐತಿ. ಒಂದ್ ರಿಕವರಿಗೆ ಕನಿಷ್ಠ 300ರಿಂದ 400 ರೂಪಾಯಿ ನಮಗೆ ಮೋಸ ಆಕೈತಿ. ಅದನ್ನ ರಿಕವರಿ ನಾವು ಒಪ್ಪಿಲ್ಲ, ಒಪ್ಪಂಗಿಲ್ಲ. ಯಾಕಂದ್ರ ನಾಲ್ಕು ರಿಕವರಿ ನಮಗೆ ಕನಿಷ್ಠ ಮೋಸ. ರಿಕವರಿ ಆಧಾರದ ಮೇಲೆ ಹೇಳ್ಯಾರ ಅವರು. ಅದ್ರ ರೈತರು ರೇಟ್ ಸಿಗುದಿಲ್ಲ. ರಿಕವರಿ ಆಧಾರ ತೆಗಿಬೇಕು. ರಾಜ್ಯದಾಗ ಏಕರೂಪ ಕಾಯ್ದೆ ಒಂದೇ. ಆ ರಿಕವರಿ ಆಧಾರ ಮಾಡಿದ್ರೆ ಕನಿಷ್ಠ 300ರಿಂದ 400 ರೂಪಾಯಿ ರೈತರಿಗೆ ಮೋಸ ಆಕತಿ. ಅದನ್ನ ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ತಿಳ್ಕೋಬೇಕು. ವ್ಯಾಪಾರಸ್ಥರು ನಮ್ಮ ಹೋರಾಟಗಾರರಿಗೆ ಸಾಥ್ ಕೊಡಬೇಕು, ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಈ ನಾಡಿನ ಕಬ್ಬು ಬೆಳೆಗಾರರು ಏನ್ ನಾವೆಲ್ಲ ಪಾದಯಾತ್ರೆ ಮಾಡಕತ್ತೀವಿ, ನೀವೆಲ್ಲ ಹೆಚ್ಚಿನ ಸಂಖ್ಯೆಯೊಳಗ ರೈತರು ಪಾಲ್ಗೊಳ್ಬೇಕು. ಈಗ ಒಂದೇನಂದ್ರೆ ರೈತರಿಗೆ ಆಗ್ತಕ್ಕಂತ ಮೋಸ ನೀವೇನು ತಿಳ್ಕೊಂಡಿರ್ಬೇಕು ರೈತರು. 3300 ರೂಪಾಯಿ ಮುಖ್ಯಮಂತ್ರಿ ಘೋಷಣೆ ಮಾಡಿರ್ತಾರೆ ತಿಳ್ಕೊಂಡ್ರೆ ನೀವು ರೈತರು, ಅದು ಹಂಗಲ್ಲ. ರಿಕವರಿ ಆಧಾರದ ಮೇಲೆ ರೇಟ್ ಹೇಳ್ಯಾರ ಅವರು, ನಿಮಗೆ ಭಾರಿ ಮೋಸ ಆಕತಿ.
ರವಿ ಅಣ್ಣ ಕರೆ ಆತನ, ಸಿದ್ದು ಅಣ್ಣ, ಸಿದ್ದು ಅಣ್ಣ ಕರೆ ಆತನ ನೋಡಿ.
ಆ ರಿಕವರಿ ನಾವು ಒಪ್ಪಿಲ್ಲ, ಒಪ್ಪಂಗೂ ಇಲ್ಲ. ಆ ರಿಕವರಿ ಆಧಾರದ ಮೇಲೆ ರೇಟ್ ಅಂದ್ರೆ ನೀವು ರೈತರಿಗೆ 300ರಿಂದ 400 ರೂಪಾಯಿ ಒಂದ್ ಟನ್ ಕಬ್ಬಿಗೆ ಲಾಸ್ ಹಾಕಿರಿ ರೈತರು. ಅದಕ್ಕಾಗಿ ನಾವು ಅದಕ್ಕೆ ಪಾದಯಾತ್ರೆ ಮಾಡಕತ್ತೀವಿ ರೈತರು. ತಾಲೂಕಿನ ಎಲ್ಲ ರೈತಂತ ತಿಳಿಸೋದ್ರಿಂದ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯೊಳಗೆ ಪಾಲ್ಗೊಳ್ಬೇಕು. ಎಲ್ಲ ವ್ಯಾಪಾರಸ್ಥ ಬಂಧುಗಳು ಇದ್ರ ಹೆಚ್ಚಿನ ಸಂಖ್ಯೆ ಪಾಲ್ಗೊಳ್ಬೇಕು.
ಈಗ ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಈಗ ಏ, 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 ತಮ್ಮ. ನೋಡು, ಎಲ್ಲ ಅಣ್ಣ ತಮ್ಮಂದ್ರ ವಿನಂತಿ, ಇದು ಶಿಸ್ತಿನ ಹೋರಾಟ, ಶಿಸ್ತಿನ ಹೋರಾಟ. ತಲೆ ಏನೇ ಆಗಲಿ ಅದಕ್ಕೊಂದು ನಿಯಮ ನೀತಿಗಳಿರ್ತಾವ. ಈಗ ಒಂದು ವಿನಂತಿ ಏನಂದ್ರೆ, ನಮ್ಮ ಪೊಲೀಸ್ ಅವ್ರಿಗೆ, ಅಲ್ಲಿ ಯಾರು ಪತ್ರಕರ್ತರು ಮಾತ್ರ ಕೆಲಸ ಮಾಡ್ತಿರ್ತಾರ. ನಿಮಗೆ ಇನ್ನೊಂದು ಗೊತ್ತಿರ್ಲಿ, ಎಲ್ಲ ನಮ್ಮ ಹೋರಾಟಗಾರರಿಗೆ ಗೊತ್ತಿರ್ಲಿ, ನಿಮ್ಮನ್ನ ಎಲ್ಲೆಲ್ಲಿ ಬಂದು ಹಿಂದೋ ಅಥವಾ ಮುಂದೆ ಎಲ್ಲೆಲ್ಲಿ ನಿಂತವ್ರೆಲ್ಲ ಪಾಪ ಟಿವಿ ಅವ್ರು ಕೆಲಸ ಮಾಡ್ತಿರ್ತಾರೆ, ನಮ್ಮ ಮೀಡಿಯಾದವ್ರು. ನೀವು ಯಾರು ಆಕ್ರೋಶಿಸ್ಕೊಂಡು ಅಥವಾ ನಿಮ್ ತರ ಕಂಡ್ರೆ ಯಾರಿಗೇನು ಮಾಡಬಾರ್ದು, ದಕ್ಕಿ ಅಂತ ಅನ್ಬಾರ್ದು, ಏ ಅಲ್ಲಿ ಸರಿ ಸರಿ ಅನ್ಬಾರ್ದು. ಯಾಕಂದ್ರ ಈ ರೈತರ ಕಿಚ್ಚೇನಾಯ್ತು ಈ ನಾಡಿನ ಜಗತ್ತಿಗೆ ತೋರಿಸ್ತಾರೆ ಅವರು. ಅವರೆಲ್ಲ ನಮ್ಮ ಅಣ್ಣ ತಮ್ಮರು ಇರ್ತಾರೆ, ಅದನ್ನ ಗೌರವಿಸ್ಬೇಕು. ಮೊದಲನೇದು, ಒಳಗಡೆ ಇರ್ತಕ್ಕಂಥ ಎಲ್ಲಾ ಮಂದಿ ಬೇರೆ ಮಂದಿ ಹೊರಗೆ ಹಾಕ್ರಿ. ಇದು ಮೊದಲನೇ ಪಾಯಿಂಟ್. ಎಲ್ಲಾ ಗೌರ್ಮೆಂಟ್ ಆಫೀಸ್ಗಳು ಬಂದ್ ಆಗ್ಲಿ, ಬಂದ್ ಆಗ್ಯಾವಲ್ರಿ.
ಈಗ ಬೈಕ್ ಬಂದದ್ದೇನಂದ್ರೆ ಈ ವರ್ಷದ್ದು 3500 ರೂಪಾಯಿ ಮೊದಲನೇ ಕಂತಿನ ಹಣ ಕೊಡಬೇಕು. ಆಮೇಲೆ ಹೋದ ವರ್ಷದ ಎರಡನೇ ಕಂತಿನ ಹಣ ಅಂತ ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ಮೊನ್ನೆ ಒಂದೇನು ಬಹಳ ಅಪಾಯಕಾರಿಯಾಗಿರುವಂತ ಒಂದು ಹೇಳಿಕೆಯನ್ನ ಬಂದೈತಿ. ರೈತರಿಗೆ ಗೊಂದಲ ಸೃಷ್ಟಿ ಮಾಡಿದಂಥದ್ದು, ರೈತರ ಕನ್ಫ್ಯೂಷನ್ ಮಾಡಿರುವಂತದ್ದು. ನಾವು ಪ್ರತಿ ವರ್ಷನೂ ಕೂಡ ಕಬ್ಬಿಗೆ ದರ ಬೇಕು, ಹಳೆ ಬಾಕಿ ಕೊಡ್ರಂತೇಳಿ ಹೋರಾಟ ಮಾಡ್ತೀವಿ. ಇದೇನು ಹೊಸದೇನಲ್ಲ ನಮಗೆ. ಒನ್ ಟೈಮ್ ಕಾರ್ಯಕ್ರಮ ಏನು, ಹಳೆ ಬಾಕಿ ಈ ವರ್ಷದ ರೇಟ್ ಅಂತೇಳಿ ಹೋರಾಟ ಮಾಡ್ತಿದ್ವಿ. ಅದು ಬಹಳ ಒಂದು ಸೀರಿಯಸ್ ಆಗಿ ನಡೀತಿತ್ತು. ಈಗ ಮೊನ್ನೆ ಇಡೀ ರಾಜ್ಯದ ರೈತರನ್ನ, ಕಬ್ಬು ಬೆಳೆಗಾರರನ್ನ ಮಿಸ್ಟೇಕ್ ಮಾಡಿದ್ದು, ಮೋಸ ಮಾಡಿದ್ದಂದ್ರೆ ರಿಕವರಿ ಆಧಾರದ ಮೇಲೆ ರೇಟ್ ಹೇಳ್ಯಾರ ಅವ್ರು. ಒಂದ್ ತಿಳ್ಕೊರಿ, ಒಮ್ಮೆ ಅಕಸ್ಮಾತ್ ಈ ಸರಿನ ರಿಕವರಿ ಆಧಾರದ ಮೇಲೆ ರೇಟ್ ನೀವು ಅವ್ರೇನ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡ್ತಾರಲ್ಲ, ಅದನ್ನ.
ಕಾರ್ಖಾನೆ ಮಾಲೀಕರನ್ನ ಬಚಾವ್ ಮಾಡಿದಂತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮನ್ನ ಬಿಡೋದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇವತ್ತು ನಿನ್ನಿನ ದಿವಸ ನೋಡಿರ್ಬೇಕು ನೀವು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಷ್ಟು ಅಸಹಾಯಕರಾಗಿದ್ದರಂತಕ್ಕಂಥದ್ದು. ಈಟ ಅಸಹಾಯಕತನ ತೋರಿಸುವಂಥದ್ದು ಏನ್ ಕೆಲಸ ಐತಿ ಇವ್ರಿಗೆ? ಈ ರಾಜ್ಯದೊಳಗೆ 136 ಸೀಟ್ಗ ಆರಿಸಿ ಕೊಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯದೊಳಗ ನೀವು ದಿಮಾಕಲ್ಲಿ ಅಡ್ಡಾಡ್ಬೇಕು, ಅಸಹಾಯಕತನಂತ್ರ ಅಡ್ಡಾಡಬಾರ್ದು ಅಂತಕ್ಕಂಥದ್ದು ಅದರ ವಶದಿಂದ ಆರಿಸಿ ಕೊಟ್ಟಿವು. ಅರ್ಥ ಮಾಡ್ಕೋಬೇಕು ಈ ಸರ್ಕಾರ. ಏನ್ ನಿಮಗ್ ಮಾನ ಮರ್ಯಾದೆ ಇದ್ರ, ಕಬ್ಬು ಬೆಳೆಗಾರ ಬದಲು ಮಾತಾಡೋದಿದ್ರ, ನಾನು ಒಂದೇ ಒಂದ್ ಹೇಳ್ತೀನಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ. ಏ, ಇಲ್ಲಿ ಏನ್ ಭಯಕತ್ತಿ? ನಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರಿಗೆ ಹೇಳ್ತೇನ, ನೀನು ಒಬ್ಬ ಕಬ್ಬು ಬೆಳೆಗಾರಾಗಿ, ಕಬ್ಬು ಬೆಳೆಗಾರ ಹೋರಾಟಗಾರಾಗಿ ಬೀದಿ ಮೇಲೆ ಕೂತಿರ್ತಕ್ಕಂಥ ನೀ ಎಲ್ಲಾ ಜನ ನೋಡ್ಯಾರ ನಿನ್ ಕಬ್ಬು ಬೆಳೆಗಾರ ಹೋರಾಟ. ನಿನ್ನ ಸ್ಪಷ್ಟವಾಗಿ ಅರ್ಥ, ಸರ್ಕಾರನೂ ತೊಡಗೈತೆ, ಸಕ್ಕರೆ ಕಾರ್ಖಾನೆ ಅವರು ತೊಡಗದಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇವತ್ತು ಅರ್ಥ ಆಗತ್ತೆ. ಅದಕ್ಕೆ ದಯವಿಟ್ಟು ನೀವೇನಾರು ಮಾತಾಡಿರ್ಬೋದು, ಇವತ್ತು ನೀವೆಲ್ಲರ ಬೆಳಗಾವದಾಗ ಕೆಲವೊಂದು ಕಾರ್ಖಾನೆ ಅವ್ರು ಚಾಲೂ ಮಾಡಿಸಿರ್ಬೋದು, ಆದ್ರ ಬಾಗಲಕೋಟೆ ಒಳಗಿರ್ತಕ್ಕಂಥ ಕಾರ್ಖಾನೆ ನಿಮಗೆ ಯಾರಿಗೆ ಚಾಲೂ ಮಾಡಕ್ ಆಗಂಗಿಲ್ಲ ಅಂತ, ಮಾಡ್ಸಕ್ ಆಗಂಗಿಲ್ಲ ಅಂತಕ್ಕಂಥದ್ದು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ ನಾ ಇವತ್ತು. ಏನ್ ನೀವೇನಾರ ಹುಡುಗಾಟಿಗೆ ತಿಳ್ಕೊಂಡಿರ್ಬೇಕು, ಇದು ಕಬ್ಬ ದಿವಸ ಬಂದಾವು, ಒತ್ತಡ ಆಗೈತೆ ಅಂತಕ್ಕಂಥ. ಎಷ್ಟು ವರ್ಷ ನಮ್ಮನ್ನ ತಲೆ ಬೋಳಿಸಿರತಕ್ಕಂಥದ್ದು ಕೇಳ್ತೀನಿ ನಾವು. ಎಷ್ಟು ವರ್ಷ ಮಾಡಾರ ನಮ್ಮ ಮೇಲೆ ಮೋಸ ನೀವು? ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸತತ 15 ವರ್ಷಗಳಿಂದ ನಮ್ಮನ್ನ ಮೋಸ ಮಾಡ್ಕೊತ ಬಂದಿರಿ. ಕಬ್ಬು ಬೆಳೆಗಾರನ ಇವತ್ತು ಯಾವತ್ತು ಈ ರೀತಿ ನೀವು ಶೋಷಣೆ ಮಾಡಿರಿ, ಇನ್ನು ರೈತರು ಸಹಿಸಾಕ ಆಗಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ರೈತರು ಇಡೀ ಉತ್ತರ ಕರ್ನಾಟಕದಾಗ ಇರ್ತಕ್ಕಂಥ ಎಲ್ಲರೂ ಬೀದಿ.